ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TAROT LIFE YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ನೀವು ಯಾರ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ, ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ ಆ ಒಂದು ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿ ಸಹ ನಿಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾರಾ? ಓಕೆ, ಆ್ಯಂಡ್ ನಿಮ್ಗೆ ಹೆಂಗಾಗಿರುತ್ತೆ ಅಂತಂದರೆ ಪ್ರತಿ ಕ್ಷಣ ಅವ್ರದ್ದೇ ನೆನಪು, ಅವ್ರಿಗೆ ಮರೆಯೋದಕ್ಕಾಗಲ್ಲ, ಬಿಡೋದಕ್ಕಾಗಲ್ಲ, ತುಂಬ ಮನಸ್ಸಲ್ಲೇ ತುಂಬ ಕೊರಗ್ತಾ ಇರ್ತೀರ ಎಷ್ಟೋ ಜನ ಅಲ್ವಾ? ಆ ವ್ಯಕ್ತಿಗೂ ಸಹ ಅದೇ ಥರ ಆಗತ್ತಾ? ಫೀಲಿಂಗ್ಸ್ ಅಂತಕ್ಕಂಥದ್ದು ಇನ್ನೂ ಉಳಿದಿದೆಯಾ ಆ ಒಂದು ವ್ಯಕ್ತಿಯಲ್ಲಿ? ಅಥವಾ ಅವರ ಮನಸ್ಸಿನಲ್ಲಿ ಏನಾದರೂ ಒಂದು ಭಾವನೆ ಇದ್ದರೆ ನಿಮ್ಮ ಬಗ್ಗೆ ಯಾವ ರೀತಿ ಇದೆ? ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ವಿಡಿಯೋವನ್ನು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತಾ ಇದ್ದೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತಿದ್ದೀರಾ ಯೂನಿವರ್ಸ್ಗೆ, ನಮ್ಮ ಏಂಜಲ್ಸ್ಗೆ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳನ್ನು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ವಿಡಿಯೋವನ್ನು ಕ್ವಿಕ್ಕಾಗಿ ಶುರು ಮಾಡೋಣ. ಆ್ಯಂಡ್ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ಗೋಸ್ಕರ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ಪೇಮೆಂಟ್ ಮಾಡಿ ನೀವು ನಿಮ್ಮ ಸ್ಲಾಟ್ಸನ್ನು ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ನಿಮ್ಮ ಮೈಂಡನ್ನು ಮೊದಲು ಕಾಮ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರ ಒಂದು ಪರ್ಸನ್ಗೋಸ್ಕರ ನೀವು ನೋಡ್ತಾ ಇದ್ದೀರಾ ಆ ಪರ್ಸನನ್ನು ಮನಸ್ಸಿನಲ್ಲಿ ನೆನಪಿಸ್ಕೋತಾ ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅವರ ಒಂದು ಕರೆಂಟ್ ಮೆಸೇಜಸ್ ನಿಮಗಾಗಿ ಏನಿದೆ, ಕರೆಂಟ್ ಸಿಚುವೇಶನ್, ಆ ವ್ಯಕ್ತಿ ಏನು ಎದುರಿಸ್ತಾ ಇದ್ದಾರೆ, ಓಕೆ ಓಕೆ ಯಾವ ಒಂದು ಪರಿಸ್ಥಿತಿಯಲ್ಲಿದ್ದಾರೆ ಆ ಒಂದು ವ್ಯಕ್ತಿ ಅನ್ನೋದನ್ನ ನಾವು ನೋಡೋಣ. ಸೊ ಆಲ್ರೆಡಿ ಕಾರ್ಡ್ಸ್ ಬಂದಿದೆ. ಸೊ ಏನು ನಡೀತಾ ಇದೆ, ಆ ವ್ಯಕ್ತಿ ನಿಮ್ಮಿಂದ ದೂರ ಇದ್ದರೆ ಯಾವ ರೀಸನ್ಗೋಸ್ಕರ ಆ ಒಂದು ವ್ಯಕ್ತಿ ದೂರ ಇದ್ದಾರೆ, ಏನು ನಡೀತಾ ಇದೆ, ಇದು ಬಂದು ಕರೆಂಟ್ ಎನರ್ಜೀಸ್. ಹಾಗೆ ಮುಂದಿನ 3 ತಿಂಗಳಲ್ಲಿ ಏನು ನಡೀತಾ ಇದೆ ನಿಮ್ಮ ಮತ್ತೆ ಆ ಒಂದು ವ್ಯಕ್ತಿಯ ನಡುವೆ, ಏನು ನಡಿಬೋದು, ಏನಾಗ್ತಾ ಇದೆ, ನೆಕ್ಸ್ಟ್ 3 ತಿಂಗಳ ಒಂದು ಎನರ್ಜೀಸ್ ಯಾವ ರೀತಿ ಇರಲಿದೆ. ಓಕೆ, ಸೊ ಎನರ್ಜೀಸ್ ಬಂದಿದೆ. ವೀಕ್ಷಕರೇ, Current ಎನರ್ಜೀಸ್ನ ನಾನು ಮೊದಲನೇದಾಗಿ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಜಗಳ ಆಡಿದ್ದೀರಾ, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಂತಕ್ಕಂಥದ್ದಾಗಿದೆ ಈ ಪರ್ಸನ್ ಮತ್ತು ನಿಮ್ಮ ನಡುವೆ, ತುಂಬ ವಾದ ವಿವಾದಗಳಂತಕ್ಕಂಥದ್ದಾಗಿದೆ. ನೀವು ಮ್ಯಾರಿಡ್ ಕಪಲ್ಸ್ ಸಹ ಈ ವಿಡಿಯೋವನ್ನು ನೋಡ್ತಾ ಇರ್ಬೋದು, ನಿಮಗೂ ಸಹ ಇದು ಅನ್ವಯಿಸುತ್ತೆ. ಆ್ಯಂಡ್ ನಿಮ್ಮ ಒಂದು ಹಸ್ಬೆಂಡ್ ಅಥವಾ ವೈಫ್ ನಿಮಗೆ ತುಂಬಾ ಚೀಟಿಂಗ್ ಮಾಡ್ತಕ್ಕಂಥ ಸನ್ನಿವೇಶವನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಮದುವೆ ಆಗಿದ್ರೂ ಒಂದು ಅಫೇರ್ ಅಂತಕ್ಕಂಥದ್ದು ಅಥವಾ ಬೇರೆಯವ್ರನ್ನ ಇಷ್ಟಪಡ್ತಕ್ಕಂಥದ್ದು, ನಿಮ್ಮಿಂದ ದೂರ ಹೋಗ್ತಕ್ಕಂಥದ್ದು, ಸೊ ಈ ಥರ ಸನ್ನಿವೇಶಗಳು ಬಹಳಷ್ಟು ಇಲ್ಲಿ ಕಂಡು ಬರ್ತಾ ಇದೆ. ಅಂದರೆ ಎಲ್ಲವೂ ಚೆನ್ನಾಗಿದ್ರೂ ಜೀವನದಲ್ಲಿ ಯಾಕೋ ಒಂಥರ ಅವ್ರಿಗೆ ಮನಸ್ಸಿಗೆ ಅಶಾಂತಿ ಅಂತಕ್ಕಂಥದ್ದು, ಇಲ್ಲ ನಾನು ಈ ಒಂದು ಸಂಬಂಧದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ, ನಾನು ಹೋಗ್ಬೇಕು ಈ ಸಂಬಂಧದಿಂದ, ನೀನು ನನಗೆ ಬೇಡ ಅಂತಕ್ಕಂಥ ಮಾತುಗಳು ಕೇಳ್ಪಡೋದೇ ತುಂಬ ಹೆಚ್ಚಾಗಿದೆ. ಅಂದರೆ ಎಲ್ಲವೂ ಚೆನ್ನಾಗಿದ್ರೂ ನಾವು ಹೇಳ್ತೀವಲ್ಲ, ಎಲ್ಲ ನೆಮ್ಮದಿಯಾಗಿದ್ರೂ ಆ ಒಂದು ಯೋಗ ಇರಬೇಕು ಅಂತ. ಸೊ ಹಾಗಾಗಿ ಈ ಥರ ಸಿಚುವೇಶನ್ಸನ್ನು ನೋಡ್ತಾ ಇದ್ರೆ, ಆ್ಯಂಡ್ ನೀವು ಸಹ ಹೇಳಬೇಕು ಅಂದರೆ ತುಂಬಾ ಬೇಡಿದ್ದೀರಾ ಈ ವ್ಯಕ್ತಿ ಹತ್ರ ಹೋಗಿ, ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ, ನಾನು ಏನೋ ಎಲ್ಲ ಸರಿ ಮಾಡ್ಕೊಳ್ಳೋಣ, ಕೂತು ಮಾತಾಡೋಣ, ಎಲ್ಲ ರೀತಿಯ ಪ್ರಯತ್ನಗಳಂತಕ್ಕಂಥದ್ದು ಸಹ ನಿಮ್ಮ ಒಂದು ಕಡೆಯಿಂದ ನಡೆದಿದೆ. ಆದ್ರೂ ಆ ಒಂದು ಪರ್ಸನ್ ಅಂತಕ್ಕಂಥದ್ದು ನಿಮ್ಮ ಒಂದು ಮಾತನ್ನು ಒಪ್ತಾ ಇಲ್ಲ. ಹಾಗಾಗಿ ನಿಮಗೆ ಒಂಥರ ಸ್ವಲ್ಪ ಟೆನ್ಷನ್, ನರ್ವಸ್ನೆಸ್ ಅಂತಕ್ಕಂಥದ್ದು ತುಂಬಾನೇ ಕಾಡ್ತಾ ಇದೆ. ಸೊ ನಿಮಗೆ ಸಹ ಕೆಲವೊಮ್ಮೆ ಅನ್ಸುತ್ತೆ, ಫ್ಯಾಮಿಲಿ ಎಲ್ಲ ಕೂತು ಮಾತಾಡಿ ಬಗೆಹರಿಸಿದ್ರೂ ಈ ವ್ಯಕ್ತಿ ಬದಲಾಗಲ್ಲ ಅಂತಕ್ಕಂಥದ್ದು ಎಲ್ಲೋ ನಿಮಗೆ ಅನುಮಾನ ಇದೆ. ಆದ್ರೂ ನೀವು ಆ ಪ್ರಯತ್ನವನ್ನು ಸಹ ಮಾಡಿದ್ದೀರಿ. ಎಷ್ಟೋ ಜನ ಕುಟುಂಬ ಸಮೇತರಾಗಿ ಕೂತ್ಕೊಂಡು ಮಾತುಕತೆಯನ್ನ ಮಾಡಿ ಎಲ್ಲ ನೀವು ಪ್ರಯತ್ನ ಅಂತಕ್ಕಂಥದ್ದನ್ನ ಇಲ್ಲಿ ಆಲ್ರೆಡಿ ಮಾಡಿದ್ದೀರಾ. ಆದ್ರೂ ಈ ಒಂದು ವ್ಯಕ್ತಿ ಸರಿ ಹೋಗ್ತಾರೆ ಅನ್ನೋ ಭರವಸೆ ನಿಮಗೆ ಇಲ್ಲ. ಏನೋ ಒಂದು ಕಾಟಾಚಾರಕ್ಕೆ ಜೊತೆಯಲ್ಲಿ ಇರಬೇಕು ಅನ್ನೋ ಒಂದು ವಿಚಾರ ಬಿಟ್ಟರೆ ಯಾವುದೇ ರೀತಿ ಒಂದು ಪ್ರೀತಿಯ ಒಂದು ಬಾಂಧವ್ಯ ಅಂತಕ್ಕಂಥದ್ದು ಇಲ್ಲ. ಆ್ಯಂಡ್ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಫ್ಯೂಚರ್, ನಾನು ಏನು ಈ ಒಂದು 3 ಮಂತ್ಸ್ ಎನರ್ಜೀಸ್ ನೋಡ್ತಾ ಇದ್ದೀನಿ ಮುಖ್ಯವಾಗಿ. ಅವಕಾಶ ಅಂತಕ್ಕಂಥದ್ದು ಖಂಡಿತ ನೀವು ಇಲ್ಲಿ ಕೊಡ್ತೀರಾ, ಆಲ್ರೆಡಿ ಸಾಕಷ್ಟು ಅವಕಾಶವನ್ನ ಕೊಟ್ಟಿದ್ದೀರಾ. ಆದ್ರೂ ಕೊನೆಯದಾಗಿ ಒಂದು ಅವಕಾಶವನ್ನ ನಾನು ಕೊಡ್ತೀನಿ ಈ ಒಂದು ವ್ಯಕ್ತಿಗೆ ಅಂತ ಸಹ ನೀವು ಎಷ್ಟೋ ಜನ ಕರೆಂಟ್ ಎನರ್ಜೀಸಲ್ಲಿ ನಿರ್ಧಾರವನ್ನ ಮಾಡ್ಕೊಂಡಿದ್ದೀರಾ. ಆದರೂ ನಿಮಗೆ ಈ ಒಂದು ಅವಕಾಶ ನೀವೇನು ಕೊಡ್ತೀರಾ ಇದ್ರ ಮೇಲೆ ನಿಮಗೆ ಅಷ್ಟು ಭರವಸೆ ಇಲ್ಲ. ಯಾಕಂದರೆ ಈ ವ್ಯಕ್ತಿ ಆಲ್ರೆಡಿ ಸಾಕಷ್ಟು ಬಾರಿ ನಿಮ್ಮ ಭರವಸೆಯನ್ನು ಮುರಿದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಷ್ಟೇ ಅವಕಾಶಗಳು ಕೊಟ್ಟರು ಸರಿ ಹೋಗದೆ ಇರ್ತಕ್ಕಂಥದ್ದು ಇನ್ನೊಂದು ಅವಕಾಶದಲ್ಲಿ ಏನಾಗ್ಬಿಡತ್ತೆ ಅಂತ ಒಂದು ಡೌಟ್ ಸಹ ನಿಮ್ಮ ಒಂದು ಮನಸ್ಸಲ್ಲಿದೆ ಅಂತ ಹೇಳ್ಬೋದು. ಆದರೆ ಈ ಒಂದು ಎನರ್ಜೀಸ್, ಒಂದು 3 ತಿಂಗಳ ಎನರ್ಜೀಸ್ ನೋಡೋದಾದ್ರೆ, ಈ ವ್ಯಕ್ತಿಗೆ ಹೇಳಬೇಕು ಅಂತಂದರೆ ಈ ರಿಲೇಷನ್ಶಿಪ್ಪಲ್ಲಿ ಇರೋದಾ ಬೇಡವಾ ಅಂತಕ್ಕಂಥದ್ದು ಕನ್ಫ್ಯೂಷನ್ ಇನ್ನೂ ಇದೆ. ಮುಂದಿನ 3 ತಿಂಗಳಲ್ಲೂ ಸಹ ಇವ್ರಿಗೆ ಇದೆ. ಆ್ಯಂಡ್ ಏನಂದರೆ ಕೋಪ ತಾಪ ಅಂತಕ್ಕಂಥದ್ದು ಬಹಳ ಹೆಚ್ಚಾಗುವಂತಹ ಪರಿಸ್ಥಿತಿಯನ್ನು ನೀವು ಎದುರಿಸ್ಬೇಕಾಗತ್ತೆ. ಸೊ ಯಾರೆಲ್ಲ ಮ್ಯಾರಿಡ್ ಕಪಲ್ಸ್ ಈ ಒಂದು ವಿಡಿಯೋವನ್ನು ನೀವೇನಾದರೂ ನೋಡ್ತಾ ಇದ್ದರೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಬಹಳ ಕೋಪ ತಾಪ ಆ್ಯಂಡ್ ಹಿಂಸೆ ಅಂತಕ್ಕಂಥದ್ದು ಸಹ ಅನುಭವಿಸ್ಬೇಕಾಗಿ ಬರುತ್ತೆ. ನಿಮಗೆ ಎಲ್ಲೋ ಅನಿಸ್ಬಿಡುತ್ತೆ ಈ ಒಂದು ಮುಂದಿನ 3 ತಿಂಗಳಲ್ಲಿ, ಇಲ್ಲ ನಾನು ಇದನ್ನು ಅನುಭವಿಸಿದ್ದು ಸಾಕು ಇಷ್ಟು ದಿವಸ, ಈ ರಿಲೇಷನ್ಶಿಪ್ನ ನಾನೊಂದು ಗೆರೆ ಎಳಿಬೇಕು, ನಾನೊಂದು ಅಂತ್ಯ ಹಾಡಬೇಕು ಅಂತ ನಿಮ್ಮ ಮನಸ್ಸಿಗೇನೆ ಬರ್ತಕ್ಕಂಥದ್ದು. ಯಾಕಂದರೆ ಸಿಚುವೇಶನ್ ಹೆಂಗಾಗ್ಬಿಡುತ್ತೆ ಅಂತಂದರೆ ನಿಮಗೆ ಇನ್ನೇನು ಇಲ್ಲಂತೂ ಲೈಫ್ ಇಲ್ಲ, ಅಟ್ಲೀಸ್ಟ್ ನಾನು ಇದರಿಂದ ಹೊರಗಡೆ ಬಂದಾದರೂ ಸಹ ನನ್ನ ಬದುಕನ್ನು ನಾನು ಕಟ್ಕೋತೇನೆ ಅಂತಕ್ಕಂಥದ್ದು ತುಂಬ ಗಾಢವಾಗಿ ಆಲೋಚನೆಯನ್ನ ನೀವು ಮಾಡ್ತೀರಾ ಮುಂದಿನ 3 ತಿಂಗಳಲ್ಲಿ. ಆ್ಯಂಡ್ ತುಂಬ ವೇಗವಾಗಿ ಆ ನಿರ್ಧಾರವನ್ನ ಸಹ ನೀವು ಕೈಗೊಳ್ತೀರಾ. ಓಕೆ, ಇದು ನಾನು ಅಚೀವ್ ಮಾಡಬೇಕು, ನಾನು ಇದರಿಂದ ಹೊರಗಡೆ ಬರಬೇಕು, ನನ್ನ ಜೀವನವನ್ನ ನಾನು ಸರಿ ಮಾಡ್ಕೋಬೇಕು. ಸಿ, ಇಲ್ಲಿ ನಿಮ್ಗೆ ಅನ್ಸುತ್ತೆ, ಓಕೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇದ್ದಿದ್ರೆ ಚೆನ್ನಾಗಿರೋದು, ಅಥವಾ ಅವರ ಒಂದು ಬೆಂಬಲ ಇದ್ದಿದ್ರೆ ನಾನು ಇನ್ನೂ ಚೆನ್ನಾಗಿರ್ಬೋದು ಅಂತ. ಆದರೆ ಇಲ್ಲಿ ಏನಪ್ಪ ಅಂದರೆ ನೀವು ಯಾವ ಥರ ಪರಿಸ್ಥಿತಿಲಿ ಇರ್ತೀರಾ ಅಂತಂದರೆ, ಇಲ್ಲಿ ಫ್ಯಾಮಿಲಿ ಕಡೆಯಿಂದಾನೂ ನಿಮಗೆ ಸಪೋರ್ಟ್ ಅಂತಕ್ಕಂಥದ್ದು ಸಿಗಲ್ಲ, ನಿಮ್ಮ ಒಬ್ಬರೇ ಇದನ್ನ ಎದುರಿಸ್ಬೇಕಾದಂಥ ಸನ್ನಿವೇಶಗಳು ಬರುತ್ತೆ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. ಓಕೆ, ಏಂಜಲ್ಸ್ ಗೈಡ್ ಮಾಡಿ ಈ ಒಂದು ವಿಚಾರದಲ್ಲಿ ಯಾವ ಒಂದು ಸನ್ನಿವೇಶ ಈ ಥರ ಆಗುತ್ತೆ. ಏಂಜಲ್ಸ್ನ ನಂಬಿ ಅಂತ ಹೇಳ್ತಾ ಇದ್ದಾರೆ. Get more information, reconsider. So ಇಲ್ಲಿ ಏಂಜಲ್ಸ್ ಏನು ಹೇಳ್ತಿದ್ದಾರೆ ಅಂತಂದರೆ, ಸಿ ಇಲ್ಲಿ ನಾನು ಹೇಳಿದೆ ನೀವು ಈ ಸಂಬಂಧದಲ್ಲಿ ಇದ್ರೂ ಒಂದು ರೀತಿ ಪ್ರಯೋಜನ ಇಲ್ಲ ಅಂತ. ಆದರೆ ನೀವು ಇಲ್ಲಿ ನೆಕ್ಸ್ಟ್ 3 ತಿಂಗಳಲ್ಲಿ ಏನು ನಿರ್ಧಾರವನ್ನು ಕೈಗೊಳ್ಳಲಿದ್ದೀರಿ, ಇದಕ್ಕೆ ಏಂಜಲ್ಸಿನ ಆಶೀರ್ವಾದ, ಬೆಂಬಲ ಅಂತಕ್ಕಂಥದ್ದಿದೆ. ಸೊ ಏಂಜಲ್ಸ್ ಹೇಳ್ತಿದ್ದಾರೆ, ನಿಮ್ಗೆ ಏನೇ ಒಂದು ಡೌಟ್ಸ್ ಇದ್ರೂ ನನ್ನನ್ನು ಕೇಳಿ, ನಾನು ಉತ್ತರವನ್ನ ಕೊಡ್ತೇನೆ. ಉದಾಹರಣೆಗೆ ನೀವೇನಾದರೂ ಒಂದು ಅನ್ಕೋತೀರಾ, ಏಂಜಲ್ಸ್ಗೆ ಪ್ರೇ ಮಾಡಿ, ಈ ಕೆಲಸ ಆಗೋದಿದ್ರೆ ನನಗೆ 24 ಗಂಟೆ ಒಳಗಡೆ ಒಂದು ಬಣ್ಣದ ಚಿಟ್ಟೆನೋ ಅಥವಾ ಒಂದು ಫೆದರೋ ಅಥವಾ ನಿಮ್ಗೇನು ಅಥವಾ ಕೆಲವೊಂದು ನಂಬರ್ 222 ನಂಬರೋ ಈ ಥರ ನನಗೆ ಏನಾದರೂ ತೋರಿಸು, ನಾನು ಅವಾಗ ನಂಬ್ತೀನಿ ಅಂತ ಈ ಥರ ನೀವು ಏಂಜಲ್ಸ್ನೇ ಕೇಳಬೇಕಾಗತ್ತೆ. ಸೊ ಪ್ರತಿಯೊಂದು ಡಿಸಿಷನ್ನ ನೀವು ತಗೋಬೇಕು ಅಂತಂದರೆ ಈ ಥರ ಏಂಜಲ್ಸ್ನ ನೀವು ಕೇಳ್ಬೋದು. ಅವಾಗ ನಿಮಗೆ ಒಂದು ಕ್ಲಾರಿಟಿ, ಒಂದು ಇನ್ಫಾರ್ಮೇಷನ್ ಅಂತಕ್ಕಂಥದ್ದು ಸಿಗುತ್ತೆ. ಅದಾದ ನಂತರ ನೀವು ನಿರ್ಧಾರವನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾನಿದ್ದೀನಿ, ನನ್ನ ಒಂದು ಸಹಾಯವನ್ನ ಪಡ್ಕೊಳ್ಳಿ ನೀವು ಅಂತ ಏಂಜಲ್ಸ್ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ಸಾಕಷ್ಟು ಜನಕ್ಕೆ ಏಂಜಲ್ಸ್ ನಂಬರ್ಸ್ ಕಾಣಿಸಿರುತ್ತೆ. ಪ್ರತಿ ಸಲ ಏನೋ ಒಂದು ಹೆಸರು ನಿಮ್ಮ ಮೈಂಡಲ್ಲಿ ಬರುತ್ತೆ, ಅದು ತಕ್ಷಣಕ್ಕೆ ಕಾಣಿಸ್ತಕ್ಕಂಥದ್ದು ಈ ಥರ ಸುಮಾರು. ಅಥವಾ ಯಾವ್ದಾದ್ರು ಒಂದು ದಾರಿನಲ್ಲಿ ಹೋಗ್ತಾ ಇರ್ತೀರಾ, ಯಾವುದೋ ಒಂದು ದೇವ್ರನ್ನ ನೆನ್ಸ್ಕೋತೀರಾ, ಆ ದೇವ್ರದ್ದು ಚಿತ್ರಪಟ ಅಂತಕ್ಕಂಥದ್ದು ಸಡನ್ ಆಗಿ ನಿಮ್ಗೆ ಗೋಚಾರ ಆಗ್ತಕ್ಕಂಥದ್ದು, ಇದೆಲ್ಲ ಒಂಥರ ಒಂದು ಮಿರಾಕಲ್, ಒಂದು ಅದ್ಭುತ ಅಂತಾನೆ ನಮ್ಗೆ ಅನ್ಸ್ಬಿಡುತ್ತೆ. ಸೊ ಈ ಥರ ಸುಮಾರು ಸನ್ನಿವೇಶಗಳನ್ನ ನೀವು ಎದುರಿಸ್ತೀರಾ. ಸೊ ಹಾಗೆ ನಿಮ್ಮ ಮೈಂಡ್ಗೆ ಕ್ಲಾರಿಟಿ ಏನಾದ್ರು ಬೇಕು ಅಂತಂದ್ರೆ ಇದೇ ಥರ ನೀವು ಪ್ರಶ್ನೆಯನ್ನ ಕೇಳ್ಬೋದು. ನಿಮ್ಮ ಇಷ್ಟ ದೇವರಲ್ಲಿ ಸಹ ಕೇಳ್ಬೋದು, ಅಥವಾ ಏಂಜಲ್ಸ್ನ ಸಹ ನೀವು ಇದನ್ನ ಕೇಳಬಹುದು. ಸೊ ಈ ಒಂದು ವಿಚಾರವನ್ನ ನೀವು ನೆನ್ಪಿಟ್ಕೊಳ್ಳಿ. ಓಕೆ, ಆಲ್ ರೈಟ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ, ನಿಮ್ಗೇನಾದ್ರು ಪರ್ಸ್ನಲ್ ರೀಡಿಂಗ್ ಅಥವಾ ಟ್ಯಾರೋ ಕಲಿಬೇಕು ಅಂತಿದ್ರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. Feel free to ask. ನಿಮ್ಗೆ ಏನೇ ಒಂದು ಕ್ವೆಶನ್ಸ್ ಇದ್ರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.